ಓಂ ನಮಃ ಶಿವಾಯ. ವೀಕ್ಷಕರೇ, ನಮ್ಮ Jyotishya JaiHo YouTube ಚಾನಲ್ಗೆ ಸಾಕಷ್ಟು ಜನ ಕರೆ ಮಾಡ್ತಾ ಇದ್ದೀರಾ. ನೆರೆಯ ರಾಜ್ಯಗಳಿಂದಲೂ ಕೂಡ ಕರೆ ಬರ್ತಾ ಇದ್ದಾವೆ. ಏನು ನಮ್ಮ ಸುಲಭ ಪರಿಹಾರಗಳಿದ್ದಾವೆ, ಅವನ್ನು ಮಾಡಿಬಿಟ್ಟು ಏನು ಮೂರ್ ದಿನನೋ ಆರು ದಿನನೋ ಒಂದು ವಾರದಲ್ಲೇ ನಿಮಗೆ ರಿಲ್ಯಾಕ್ಸ್ ಅನ್ಸುತ್ತದೆ. ಅದನ್ನು ನೀವು ನಮಗೆ ಕರೆ ಮಾಡಿ ತಿಳಿಸ್ತಾ ಇದ್ದೀರಾ. ಎಲ್ಲರಿಗೂ ಧನ್ಯವಾದಗಳು. ಇವತ್ತಿನ ವಿಷಯ ಏನಪ್ಪಾ ಅಂದ್ರೆ, ಮತ್ತೆ ಈ ವಾಮಾಚಾರದ ಒಂದು ಘಟನೆಯನ್ನೇ ಹೇಳ್ತೇನೆ. ಏನಪ್ಪಾ ಅಂದ್ರೆ, ಈ ತುಮಕೂರು ಜಿಲ್ಲೆಯಲ್ಲಿ ನಡೆದ ಘಟನೆ, ನಿಜವಾದ ಘಟನೆ, ಸುಳ್ಳಲ್ಲ. ಇತ್ತೀಚೆಗೆ ಬಹಳ ಅಂದ್ರೆ ಒಂದ್ ಎರಡು ವರ್ಷದ ಹಿಂದೆ ನಡೆದ ಘಟನೆ. ಏನು ಆ ಸೊಸೆಗೆ ಒಂದು ಆಸ್ತಿಯನ್ನು ಕೊಡಬೇಕಾಗಿತ್ತು. ಆ ಸೊಸೆ ಅಂದ್ರೆ ಗಂಡ ಒಂದು ಆಕ್ಸಿಡೆಂಟ್ ಅಲ್ಲಿ ತೀರ್ಕೊಂಡ್ಬಿಟ್ಟಿದ್ರು. ಆ ದುರದೃಷ್ಟದ ವಿಷಯ. ಆ ಏನ್ ಗಂಡ ತೀರ್ಕೊಂಡಿದ್ದ, ಆ ಹುಡುಗಿ ಆ ಆಸ್ತಿಯನ್ನು ಕೊಡ್ಬೇಕಾಗುತ್ತಲ್ಲ ಆ ಹುಡುಗಿಗೆ. ಆ ಹುಡುಗಿಗೆ ಆಸ್ತಿ ಕೊಡಬಾರ್ದು ಅಂತ ಹೇಳ್ಬಿಟ್ಟು ಏನು ತಾಯಿಯ ತವರಿನಲ್ಲಿದ್ದ ಹುಡುಗಿಯನ್ನ ಅತ್ಯಂತ ಪ್ರೀತಿಯಿಂದ ಮಾತಾಡಿಸಿ, ಮೊದಲು ತವ್ರ ಮನೆಯಲ್ಲೇ ಬಿಟ್ಟಿದ್ರು, ಆ ಅತ್ಯಂತ ಪ್ರೀತಿಯಿಂದ ಮಾತಾಡಿಸಿ ತಮ್ಮ ಅಂದ್ರೆ ಅತ್ತೆ ಮತ್ತು ಏನು ಈ ಹುಡುಗಿಯ ಭಾವ, ಆ ಏನು ಹುಡುಗ ಗಂಡ ಸತ್ತಿದ್ದ ಅವ್ರ ಅಣ್ಣ ಕರ್ ಕರೆದು ಬಿಟ್ಟು ಅತ್ಯಂತ ಪ್ರೀತಿಯಿಂದ ಮಾತಾಡಿಸಿ ಚೆನ್ನಾಗಿಯೇ ನೋಡ್ಕೊಂಡು ತುಂಬಾ ಒಳ್ಳೇದ್ ಮಾಡ್ತಾರೆ ಅನ್ನುವ ಹಾಗೆ ಮಾಡ್ಬಿಟ್ಟು ಎಲ್ಲಾ ರೀತಿಯಿಂದ ಮಗಳನಂತೆ ನೋಡ್ಕೊಳ್ಳೋ ರೀತಿ ನಟನೆ ಮಾಡಿ ಒಂದು ಹೋಮವನ್ನೇ ಮಾಡ್ಲಿಕ್ಕೆ ಅರೇಂಜ್ ಮಾಡ್ತಾರೆ. ನೋಡಿ ಎಂತ ಹೋಮ, ವಿವರಣೆ ಕೊಡ್ತೀನಿ. ಅವ್ರು ಯಾವ ವಿದ್ಯೆ ಕಲ್ತಾರೋ ಗೊತ್ತಿಲ್ಲ, ಆದ್ರೂ ಆ ಹೋಮದ ವಿವರಣೆ ಕೊಡ್ತೀನಿ. ಆ ಹುಡುಗಿಯೇ ನಮ್ಗೆ ಹೇಳಿದ್ದು. ಹೋಮ ಮಾಡಕ್ ಕುಂದ್ರಿಸ್ತಾರೆ. ಹೋಮದ ತುಂಬಾ ನಿಂಬೆಹಣ್ಣು ಹಾಕಿ ಹಾಕಿ ಹೋಮ ಮಾಡ್ತಾರೆ. ನನಗ್ ಗೊತ್ತಿಲ್ಲ ಈ ವಿದ್ಯೆ ಬಗ್ಗೆ, ನನಗ್ ಗೊತ್ತಿಲ್ಲ, ಆದ್ರೆ ಅವ್ರು ಮಾ ಅವ್ರು ಹೇಳಿದ್ದನ್ನು ನಾನು ನಿಮ್ಗೆ ತಿಳಿಸ್ತಾ ಇದ್ದೇನೆ. ಆ ಹೋಮದ ತುಂಬಾ ನಿಂಬೆಹಣ್ಣು ಹಾಕೋದು, ಹೋಮ ಮಾಡೋದು. ಮೊದ ಮೊದಲು ಈ ಹುಡುಗಿಗೆ ಕಾನ್ಶಿಯಸ್ ಇತ್ತು, ತದನಂತರ ಕಾನ್ಶಿಯಸ್ಸೇ ಇರ್ಲಿಲ್ಲ. ಆ ಹೋಮ ಯಾವಾಗ ಮುಗೀತು ಅನ್ನೋದು ಕೂಡ ಗೊತ್ತಾಗ್ಲಿಲ್ಲ. ಆ ಲೆವೆಲ್ ಹೋಮ ಮಾಡಿದ್ರು. ಹೋಮ ಮಾಡಿದಂದಿನಿಂದ ಹಿಡಿದು ಹುಡುಗಿ ಹೆಂಗಾಗ್ಬಿಟ್ಲಂದ್ರೆ, ಆ ಎದ್ದು ಅಡ್ಲಾಡ್ಲಿಕ್ಕೂ ಕೂಡ ತ್ರಾಣ ಇಲ್ಲ.
ಫೋನ್ನಲ್ಲಿ ಮಾತಾಡ್ಲಿಕ್ಕೂ ತಾರಣ ತ್ರಾಣ ಇಲ್ಲ, ಆಗ್ತಾ ಇಲ್ಲ, ಶಕ್ತಿ ಇಲ್ಲ, ಊಟ ಮಾಡೋಕ್ ಆಗ್ತಾ ಇಲ್ಲ. ಎದ್ದು ಗೊತ್ತಾಗ್ಬಿಡ್ತ ಅವಳಿಗೆ ಈ ರೀತಿ ಮಾಡ್ತಾ ಇದ್ದಾರೆ ಅಂತ. ನಾವಿಲ್ಲಿಂದ ಏನ್ ಹೇಳಿದ್ರು ಕೂಡ ಅಲ್ಲಿ ಏನು ಸಣ್ಣ ಪುಟ್ಟ ಪರಿಹಾರವನ್ನು ಮಾಡ್ಕೊಂತ ಇದ್ಲು, ನಾವ್ ಹೇಳಿದ ಮಂತ್ರಗಳನ್ನ ಕೇಳ್ತಾ ಇದ್ಲು. ಏನ್ ಸ್ವಲ್ಪ ಆರಾಮ ಆಗ್ತಾಳ ಅನ್ನೋ ಕೂಡಲೇ ಮತ್ತೆ ಮಾಟ ಮಾಡಿಸ್ತಾ ಇದ್ರು, ಮತ್ತೆ ಅವಳು ಹಾಸಿಗೆ ಹಿಡಿತಾ ಇದ್ಲು. ಈ ರೀತಿ ಈ ರೀತಿ ಆದ ಹುಡುಗಿಯನ್ನ ತವರು ಮನೆಗೆ ಎದ್ದು ಹೋಗ್ಬೇಕು ಅಂದ್ರೂ ಕೂಡ ಶಕ್ತಿ ಇಲ್ಲ. ಆ ತವ್ರ ಮನೆಯವ್ರಿಗೂ ಕೂಡ ರಾಂಗ್ ಇನ್ಫಾರ್ಮೇಶನ್ ಇವ್ರು ಕೊಡ್ತಾ ಇದ್ರು. ಈ ಈ ರೀತಿ ಇದ್ದಾಗ ಕೊನೆಗೆ ತವ್ರ ಮನೆಯವರು ತಲೆ ಕೆಟ್ಟು ಬಂದೇ ಬಿಟ್ರು. ಆ ಏನು ಗಂಡನ ಮನೆ ಬಂದ್ಬಿಟ್ರು. ಬಂದು ನೋಡಿದ್ರು ತಮ್ಮ ಮಗಳ ಸ್ಥಿತಿಯನ್ನ, ಆ ಜಗಳ ಆಡ್ಬಿಟ್ಟು ಕರ್ಕೊಂಡು ಹೋಗ್ತಾರೆ. ತದನಂತರ ನೋಡಿ, ವಿಶೇಷ ವಿಷಯ ಹೇಳ್ತೇನೆ. ಅಲ್ಲಿ ಭಗವಂತ ಭಗವಂತನ ಆಶೀರ್ವಾದ ಇದ್ರೆ ಯಾವ ಮಾಟ ಮಂತ್ರವು ಯಾವ ವಾಮಾಚಾರವು ನಡೆಯೋಕ್ ಸಾಧ್ಯ ಇಲ್ಲ. ಇವರು ಎಲ್ಲಿ ಪರಿಹಾರ ಮಾಡ್ಕೊಂಡ್ರಪ್ಪ ಅಂದ್ರೆ ಶ್ರೀ ಚಿಕ್ಕಣ್ಣ ಸ್ವಾಮಿ ದೇವಸ್ಥಾನ. ಮತ್ತೆ ಹೇಳ್ತೇನೆ, ಶ್ರೀ ಚಿಕ್ಕಣ್ಣ ಸ್ವಾಮಿ ದೇವಸ್ಥಾನ. ಇದು ಕುಣಿಗಲ್ಲಿದೆ ಅಲ್ಲ, ತುಮಕೂರು ಹತ್ರ ಕುಣಿಗಲ್ಲು, ಅದ್ರ ಪಕ್ಕಕ್ಕೆ ಹೆಬ್ಬೂರು ಅಂತ ಬರುತ್ತೆ ಒಂದು ಹಳ್ಳಿ, ಹೆಚ್ಚು ಕಡಿಮೆ ಆ ಏರಿಯಾದಲ್ಲಿ ಬರುತ್ತೆ. ಕುಣಿಗಲ್ಗೆ ಹೋಗ್ಬಿಟ್ಟು ನೀವು ಎಲ್ಲಿ ಕೇಳಿದ್ರು ಕೂಡ ಹೇಳ್ತಾರೆ. ಶ್ರೀ ಚಿಕ್ಕಣ್ಣ ಸ್ವಾಮಿ ದೇವಸ್ಥಾನ ಅಂತ ಹಾಕ್ಬಿಟ್ರು ಕೂಡ ನಿಮಗೆ ಗೂಗಲ್ ಅಲ್ಲಿ ಸಿಗುತ್ತೆ. ನೀವು ಹೋಗ್ಬಿಟ್ರೆ, ಅದರಲ್ಲೂ ಹುಣ್ಣಿಮೆ ಅಮಾವಾಸ್ಯೆಗಳಲ್ಲಿ ಹೋಗ್ಬಿಟ್ರೆ ತುಂಬಾ ರಶ್ ಇರುತ್ತೆ. ಈ ಪರಿಹಾರಕ್ಕೆ ಅವರೇ ಮಾರ್ಗವನ್ನ ಸೂಚಿಸುತ್ತಾರೆ. ನೋಡಿ, ಈ ದೇವಸ್ಥಾನಕ್ಕೆ ನಡೆದುಕೊಂಡ ಮೇಲೆ ಆ ಹುಡುಗಿಗೆ ನಿಜಕ್ಕೂ ಕೂಡ ಸಂಪೂರ್ಣ ಶಕ್ತಿ ಬಂತು. ಮುಂದೆ ಮತ್ತೆ ನಮ್ಮ ಮಾತನ್ನೇ ಕೇಳಿದ್ಲು, ಏನೇನ್ ಪರಿಹಾರ ಇದ್ದು ಸುಲಭ ಪರಿಹಾರಗಳನ್ನು ತಿಳಿಸಿದ್ವಿ. ದೊಡ್ಡ ವಿಷಯ ಹೇಳ್ತೀನಿ. ಆ ಆ ಭಾವ ಏನಿದ್ದ ಆ ಹುಡುಗಿ ವಿರುದ್ಧ ಆ ಏನು ಮಸಲತ್ತು ಮಾಡ್ತಾ ಇದ್ರು, ಆ ಕುತಂತ್ರಗಳನ್ನು ಮಾಡ್ತಾ ಇದ್ರು. ಕೊನೆಗೆ ಇದು ಕೋರ್ಟಿಗೆ ಹೋಯ್ತು ಕೇಸು. ಕೋರ್ಟಿಗೆ ಹೋದಾಗ ಆ ಭಾವ ಏನ್ ಡಿಸೈಡ್ ಮಾಡ್ದ ಅಂದ್ರೆ ಅವನಿಗೆ ಕಷ್ಟ ಆಗ್ಬಿಡ್ತು. ಯಾಕಂದ್ರೆ ಹುಡುಗಿ ಆರೋಗ್ಯವಾಗಿಯೂ ಆಗ್ಬಿಟ್ಲು, ಒಂದು ಶಕ್ತಿಯನ್ನು ಪಡ್ಕೊಂಡ್ಬಿಟ್ಲು. ತದನಂತರ ಅವರನ್ನು ಎದುರಿಸಿ ವಿರುದ್ಧವಾಗಿ ಹೋರಾಡೋದನ್ನು ಕೂಡ ಶುರು ಮಾಡ್ಬಿಟ್ಲು. ಹೋರಾಟ ಅಂದ್ರೆ ನ್ಯಾಯಾಲಯದ ಮುಖಾಂತರ. ಈ ರೀತಿ ಹೋರಾಟವನ್ನು ಮಾಡಲು ಶುರು ಮಾಡಿದಾಗ ಆ ನ್ಯಾಯಾಲಯದಿಂದ ಹೊರಗೆ ಬಂದ ಏನು ಭಾವ ಹೇಳ್ದ ಒಂದ್ ಮಾತು, ಏನು ನಿನಗೆ ಈ ಶಕ್ತಿ ಎಲ್ಲಿಂದ ಬಂತು, ಈ ಧೈರ್ಯ ಎಲ್ಲಿಂದ ಬಂತು?
ನಾನ್ ನೋಡಿದ್ರೆ ನೀನ್ ಹತ್ಕೊಂತ ಕುಂತ್ಬಿಡ್ತೀಯ, ಆಸ್ತಿ ಕೇಳಲ್ಲ ಅನ್ಕೊಂಡಿದ್ದೆ, ನೀ ಅಳ್ತಾನೂ ಇಲ್ಲ, ಆರಾಮಾಗಿದ್ದೀಯಾ, ಹೇಗೆ ಈ ಧೈರ್ಯ ಬಂತು ಅಂತ ಕೇಳಿದ್ಲು. ನೋಡಿ ವೀಕ್ಷಕರೇ, ಇದರ ತಾತ್ಪರ್ಯ ಸಾರಾಂಶ ಇಷ್ಟೇ, ಭಗವಂತನ ಆಶೀರ್ವಾದ. ನೋಡಿ, ಶ್ರೀ ಚಿಕ್ಕಣ್ಣ ಸ್ವಾಮಿ ದೇವಸ್ಥಾನದಿಂದ ಏನು ನಡ್ಕೊಂಡ್ರು, ಚಿಕ್ಕಣ್ಣ ಸ್ವಾಮಿ ಆಶೀರ್ವಾದದಿಂದ, ಭಗವಂತನ ಆಶೀರ್ವಾದದಿಂದ ಮತ್ತು ಕೆಲವು ಜ್ಯೋತಿಷ್ಯ ರೀತ್ಯ ಸುಲಭ ಪರಿಹಾರಗಳನ್ನ ಮತ್ತು ವಿಶೇಷ ಮಂತ್ರಗಳನ್ನ ಧ್ಯಾನ ಮಾಡೋದ್ರಿಂದ ಶಕ್ತಿ ಅಭಿವೃದ್ಧಿ ಆಗ್ತದೆ, ಆತ್ಮವಿಶ್ವಾಸ ಹೆಚ್ಚಾಗ್ತದೆ, ಗೆಲುವು ನಿಮಗೆ ಖಂಡಿತ. ವೀಕ್ಷಕರೇ, ನಿಮಗೂ ಕೂಡ ಯಾರಾದ್ರೂ ತೊಂದರೆ ಆಗಿದ್ರೆ, ಯಾರಿಗಾದ್ರೂ ವಾಮಾಚಾರದಿಂದ ಕಷ್ಟಕ್ಕೆ ಒಳಪಟ್ಟಿದ್ರೆ ನೀವು ದಯವಿಟ್ಟು ನಮಗೆ ಕಾಲ್ ಮಾಡಿ, ನಾವು ಸಲಹೆ ನೀಡ್ತೇವೆ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಶುಭವಾಗಲಿ.